ನನ್ನ ವಿದ್ಯಾಭ್ಯಾಸ ಮುಗ್ದಾಯ್ ಬಂತು. ಅದಕ್ಕೆ ನನ್ನನ್ನ ಕಾಲ್ ಮಾಡಿ ಹೇಳಿದ್ದಾನೆ, ಬೇಗ ಊರಿಗೆ ಬಾ ಅಂತ. ನಾನು ನಾಳೆನೆ ಹಳ್ಳಿಗೆ ಹೋಗ್ತಾ ಇದ್ದೀನಿ.
ಏನು ಜ್ಯೋತಿ, ನೀನು ನಾಳೆನೇ ಊರಿಗೆ ಹೋಗ್ತಾ ಇದೀಯ?
ಹೌದು, ಹೋಗ್ಲಿ ಬಿಡು. ನಿನ್ನ ವಿದ್ಯಾಭ್ಯಾಸ ಹೇಗ್ ನಡೆದಿದೆ?
ನೋಡು ಜ್ಯೋತಿ, ಆ ದೇವರ ದಯದಿಂದ ನನ್ನ ವಿದ್ಯಾಭ್ಯಾಸ ಚೆನ್ನಾಗಿ ನಡೀತಾ ಇದೆ. ನೋಡು, ನಾಳೆ ನಮ್ಮಣ್ಣ ಊರಿಗೆ ಬಾ ಅಂತ ನನಗೆ ಫೋನ್ ಮುಖಾಂತರ ತಿಳಿಸಿದ್ದಾರೆ. ನಾಳೆ ನಾನು ಊರಿಗೆ ಹೋಗ್ತಾ ಇದ್ದೇನೆ.
ಹೌದಾ, ಹೋಗ್ಲಿ ಬಿಡು. ಮತ್ತೆ ನನ್ನನ್ನ ಭೇಟಿ ಯಾವಾಗಂತ ಹೇಳಿರ್ಲಿಲ್ಲ.
ನೋಡು ಜ್ಯೋತಿ, ನಾನು ನಿನ್ನ ಮನಸಾರೆ ಇಷ್ಟಪಟ್ಟಿದ್ದೀನಿ. ನಾನು ನಿನ್ನ ಪ್ರೀತಿ ವಿಷಯ ನಮ್ಮಣ್ಣ ಹಾಗೂ ನಮ್ಮ ಅತ್ತಿಗೆ ಹೇಳಬೇಕಂತ ನಾನು ಇಷ್ಟ ಕೂಡ ಪಟ್ಟಿದ್ದೀನಿ.
ಒಂದು ವೇಳೆ ನಮ್ಮ ಇಬ್ಬರ ಪ್ರೀತಿ ನೀನ್ ನನ್ನ ನಿನ್ನ ಅದಕ್ಕೆ ಒಪ್ಪಿಗೆ ಹೋದ್ರೆ?
ನೋಡು ಜ್ಯೋತಿ, ಯಾವ ಕಾಲಕ್ಕೂ ನಮ್ಮಣ್ಣ ನನ್ನ ಪ್ರೀತಿಗೆ ತಿರಸ್ಕರಿಸಲಾರ. ಏಕೆಂದ್ರೆ ನಾನು ಮದುವೆ ಆಗ ಹೆಣ್ಣನ್ನು ನಾನು ಪ್ರೀತಿ ಮಾಡ್ತಾ ಇದ್ದೀನಿ ಅಂದ್ರೆ, ನೀನು ಯಾವ ಕೈ ತೋರಿಸಿದ ಮಾಡಿದ ಹೆಣ್ಣನ್ನು ನಾನು ಮದುವೆ ಮಾಡ್ತಾನಂತ ನಮ್ಮಣ್ಣ ನನಗೆ ಭಾಷೆ ಕೂಡ ಕೊಟ್ಟಿದ್ದಾನೆ.
ಹೌದಾ, ತುಂಬಾ ಸಂತೋಷ ಆಯ್ತು ನೋಡಿ. ನೋಡಿ, ಸಮಯ ಬಹಳವಾಯ್ತು, ನನಗೆ ಕಾಲೇಜ್ ಟೈಮ್ ಆಯ್ತು. ನಾನು ನಿನ್ಗೆ ಹೋಗಿ ಬರ್ಲಿ.
ನಿಂತ್ಕೋ ಜ್ಯೋತಿ, ಇವತ್ತು ನೀನು ನನಗೆ ಭೇಟಿಯಾದ ಸಂತೋಷದಲ್ಲಿ ನಿನ್ನನ್ನು ಹಾಗೆ ಕಳಿಸಲು ನನ್ನ ಮನಸ್ಸು ಒಪ್ತಾ ಇಲ್ಲ.
ಮತ್ತೆ ಏನ್ ಮಾಡ್ಬೇಕಂತ ಮಾಡಿದ್ದೀರಿ?
ಅಲ್ಲ, ಈ ಸುಂದರವಾದ ವಾತಾವರಣದಲ್ಲಿ ಈ ನಿನ್ನ ಮಧುರವಾದ ಕಂಠದಿಂದ ಒಂದು ಪ್ರೇಮಗೀತೆ ಕೇಳಬೇಕಂತ ನನಗೆ ತುಂಬಾ ಆಸೆ ಆಗ್ತಾ ಇದೆ.
ಹೌದಾ, ನೋಡಿ, ನಾನು ಒಬ್ಳೇ ಹಾಡುವುದಿಲ್ಲ, ನನ್ ಜೊತೆ ನೀವು ಹಾಡ್ಬೇಕು.
ಆಯ್ತು, ನಿನ್ನೊಂದಿಗೆ ನಾನು ಹಾಡ್ತೀನಿ, ನೀನು ಹಾಡು.
ಇಬ್ರು ಇಬ್ರು ಒಟ್ಟಿಗೆ ಹಾಡೋಣ, ಆಯ್ತಾ?
ಆಯ್ತು.
ನಾನು ಹೋಗಿ ಬರ್ಲೆ?
ಆಯ್ತು, ನೀನು ಹೋಗಿ ಬಾ, ನಾನು ಹೋಗ್ತೇನೆ.
ಓಕೆ, ಬಾಯ್.
ಬಾ. ಅತ್ತಿಗೆ, ಅತ್ತಿಗೆ.
ಓ ಮೈದ್ನ, ಏನಪ್ಪ ಈಗ ಬಂದೇನು?
ಹೌದಮ್ಮ, ಈಗ ತಾನೇ ಬಂದೆ. ಅತ್ತಿಗೆ, ನನಗೆ ಆಶೀರ್ವಾದ ಮಾಡು.
ಎದ್ದೇಳಪ್ಪ. ಆ ತಾಯಿ ಸರಸ್ವತಿ ದೇವಿ ನಿನ್ನನ್ನು ಹೀಗೆ ಚೆನ್ನಾಗಿಟ್ಟಿರ್ಲಿ. ಅಲ್ಲ ಕಣೋ, ಈ ನಿನ್ನ ವಿದ್ಯಾಭ್ಯಾಸ ಹೇಗೆ ನಡೀತಾ ಇದೆ?
ನೋಡಮ್ಮ ಅತ್ತಿಗೆ, ನನ್ನ ವಿದ್ಯಾಭ್ಯಾಸವು ಚೆನ್ನಾಗಿ ಮುಗ್ತಾ ಬಂತು. ಹೋಗ್ಲಿ ಬಿಡತ್ತಿಗೆ, ಅಣ್ಣ ಎಲ್ಲಿ ಕಾಣ್ತಾ ಇಲ್ಲ?
ಹೊಲದಲ್ಲಿ ಏನೋ ಕೆಲಸ ಇದೆ ಅಂತೆ, ಅದಕ್ಕಾಗಿ ಹೊಲಕ್ಕೆ ಹೋಗಿದ್ದಾರೆ.
ಏನಮ್ಮ, ನಮ್ಮಣ್ಣ ಹೊಲಕ್ಕೆ ಕೆಲಸಕ್ಕಿಂತ ಹೋಗಿದ್ದಾನ? ಅಲ್ಲ, ನಮ್ಮಣ್ಣ ನನಗೋಸ್ಕರ ಎಷ್ಟೊಂದು ಕಷ್ಟ ಪಡ್ತಾ ಇದ್ದಾನಂತ ನನಗೆ ತುಂಬಾ ವ್ಯಥೆ ಆಗ್ತಾ ಇದೆ.
ರಾಜಿ, ಯಾವ ಬಂದಿಯಪ್ಪ?
ಅಣ್ಣ, ಈಗ ತಾನೇ ಬಂದಿ.
ರಾಜಿ, ಚೆನ್ನಾಗಿದೆ ತಾನೆ?
ನಾನಂತೂ ಚೆನ್ನಾಗಿದ್ದೇನೆ ಅಣ್ಣ, ನೀನ್ ಚೆನ್ನಾಗಿದ್ದೀಯ?
ನನಗೇನಾಗಿದೆಪ್ಪ, ನಾನು ಚೆನ್ನಾಗಿದ್ದೀನಿ. ಇರ್ಲಿ, ನಿನ್ನ ವಿದ್ಯಾಭ್ಯಾಸ ಹೇಗೆ ನಡೀತಾ ಇದೆ?
ನೋಡಣ್ಣ, ನನ್ನ ವಿದ್ಯಾಭ್ಯಾಸ ಚೆನ್ನಾಗಿ ಮುಗ್ತಾ ಇದೆ. ಆ, ನೋಡಣ್ಣ, ನಾನು ನಿನಗೊಂದು ಹತ್ರ ಮಾತು ಕೇಳ್ಬೇಕಂತ ಮಾಡಿದ್ದೀನಿ.
ಅದು ನನ್ನ ಹತ್ರ ಮಾತು ಕೇಳ್ಬೇಕಾ? ಕೇಳು ಕಣೋ, ಅದ್ ಯಾವ್ದಂತ.
ನೋಡಣ್ಣ, ಇಷ್ಟು ವರ್ಷ ನನ್ನನ್ನು ವಿದ್ಯಾಭ್ಯಾಸ ಹತ್ರ ಕಲಿಸಿ ನನ್ನನ್ನು ವಿದ್ಯಾವಂತನಾಗಿ ಮಾಡಿದ್ದೀಯ.
ಹೌದು, ಅದಕ್ಕೆ
ಇನ್ನು ಮೇ ಇನ್ನು ಮೇಲೆ ಈ ವಿದ್ಯಾವಂತವನ್ನು ಇಲ್ಲಿಗೆ ನಿಲ್ಲಿಸಿ ನಿನ್ನೊಂದಿಗೆ ಕೂಲಿ ಕೆಲಸ ಮಾಡಬೇಕಂತ ನಾನು ನಿರ್ಧಾರ ಮಾಡಿದ್ದೇನೆ.
ದೇವರಾಜ್, ಏನಂತೂ ಮಾತಾಡ್ತಾ ಇದ್ದೆ ನೀನು? ವಿದ್ಯಾಭ್ಯಾಸ ಇಲ್ಲಿ ನಿಲ್ಲಿಸಿ ನನ್ನ ಜೊತೆ ನೀನು ಕೂಲಿ ಕೆಲಸ ಮಾಡ್ತಾ ಇದೀಯ. ಲೇ, ನನ್ನ ಹೆತ್ತ ತಂದೆ ತಾಯಿ ಸಾಯುವಾಗ ಕೈಯಲ್ಲಿ ಕೈ ಇಟ್ಟು ವಚನ ತೆಗೆದುಕೊಂಡಿದ್ದಾರೆ, ನೀನೊಬ್ಬ ವಿದ್ಯಾವಂತನಾಗಬೇಕು ಅಂತ. ರಾಜಿ ಹಗಲು ರಾತ್ರಿ ಬೆಂಕಿ ಮಳೆ ಲೆಕ್ಕಿಸದೆ ದುಡು ನಿನ್ನ ವಿದ್ಯಾಭ್ಯಾಸ ಕಲಿಸಿದಕ್ಕೂ ನಿನ್ನ ಜೊತೆ ಕೂಲಿ ಮಾಡೋದಕ್ಕೆ ಬೇಡ ರಾಜಿ. ಏನೇ ಆಗಲಿ ಆದ್ರೆ ನಿನ್ನೊಬ್ಬ ಈ ಊರಲ್ಲಿ ಒಬ್ಬ ದೊಡ್ಡ ವಿದ್ಯಾವಂತನಾಗಬೇಕು ಅನ್ನೋದೇ ನಮ್ಮಿಬ್ಬರ ಆಸೆ ಕಣೋ, ನಮ್ಮಿಬ್ಬರ ಆಸೆ.
ಅಣ್ಣ, ನಿನ್ನ ಆಶಯದಂತೆ ನಾನೊಬ್ಬ ವಿದ್ಯಾವಂತನಾಗಿ ಈ ಊರಲ್ಲಿ ದೊಡ್ಡ ಸಾಹೇಬನಾಗಬೇಕಂತ ನೀನು ಆಸೆ ಹೊತ್ತುಕೊಂಡಿದ್ದೀಯ.
ಹೌದು ಕಣೋ, ಹೌದು.
ಆದ್ರೆ ಅಣ್ಣ, ನೀನು ಇಲ್ಲಿವರೆಗೆ ನನ್ನನ್ನು ಕಷ್ಟಪಟ್ಟು ಹೊಲದಲ್ಲಿ ಕೂಲಿನಲ್ಲಿ ಕೆಲಸ ಮಾಡಿ ವಿದ್ಯೆ ಕಲಿಸಿದ್ದೀಯ. ಆದರೆ ಇನ್ನು ಮೇಲೆ ನಾನು ಹೆಚ್ಚಿನ ವಿದ್ಯಾಭ್ಯಾಸ ಕಲಿಯಬೇಕಾದರೆ
ಕಲಿಯಬೇಕಾದ್ರೆ
ಹೆಚ್ಚಿನ ವಿದ್ಯಾಭ್ಯಾಸ ಕಲಿಯಬೇಕಾದ್ರೆ ನನಗೆ ಐವತ್ತು ಸಾವಿರ ಹಣ ಬೇಕು.
ಏನಪ್ಪಾ, ಅಷ್ಟು ಓದಬೇಕಾದ್ರೆ ಐವತ್ತು ಸಾವಿರ ಹಣ ಬೇಕಾ?
ಹೌದಮ್ಮ ಅತ್ತಿಗೆ, ನೋಡಿ ಅಣ್ಣ ನಾನು ವಿದ್ಯೆ ಕಲಿಯಬೇಕಂತ ಹಠ ತೊಟ್ಟಿದ್ದಾನೆ. ನಾವು ಬಡವರು, ನಮ್ಮಂತ ಬಡವ ಮಕ್ಕಳ ವಿದ್ಯಾರ್ಥಿಗಳು ರಾಜಕಾರಣಿಗಳ ಹತ್ತಿರ ಹೋಗಿ ನಿಂತಾಗ ನಾವೆಲ್ಲ ಕೈಯಲ್ಲಿ ಕಾಗದ ಪತ್ರವನ್ನು ಹಿಡಿದುಕೊಂಡು ಯಾವುದಾದ್ರು ನೌಕರಿ ಕೊಡಿ ಅಂದರೆ ಅವರು ಹೇಗೆ ಹೇಳುತ್ತಾರೆ ಗೊತ್ತೇ? ಲಂಚವೆಂಬ ಮಂಚದ ಕೆಳಗೆ ಕೈ ಮಾಡಿ ಲಂಚ ಕೊಡು ಅಂತ ಹೇಳುತ್ತದೆ ಈಗಿನ ಸರ್ಕಾರ. ಅದೇ ಶ್ರೀಮಂತರ ಮಕ್ಕಳು ಕೈಯಲ್ಲಿ ಕಾಗದ ಪತ್ರ ಹಿಡಿದುಕೊಂಡು ಅವರ ಮುಂದೆ ಹೋಗಿ ನಿಂತರೆ ಅವರಿಗೆ ಆದಷ್ಟು ಬೇಗ ಸಹಿ ಮಾಡಿ ಹೆಚ್ಚಿನ ನೌಕರಿ ಕೊಟ್ಟು ಕಳಿಸುತ್ತಿದೆ ಈಗಿನ ಸರ್ಕಾರ. ಬಡವರ ಮಕ್ಕಳು ಕಾಗದ ಪತ್ರ ಕಟ್ಟಿದ್ದನ್ನು ಮುಂದಿನ ತಿಂಗಳ ಬಾ, ನಿನಗೆ ಯಾವುದಾದ್ರೂ ಸಣ್ಣ ಕೂಲಿ ಕೆಲಸ ಕೊಡುತ್ತೇನೆ ಅಂತ ಹೇಳಿ ನಾವು ಕೊಟ್ಟ ಕಾಗದ ಪತ್ರಗಳನ್ನು ಕಸದ ಬುಟ್ಟಿಯಲ್ಲಿ ಎಸೆದು ಬಿಡುತ್ತಾರೆ. ಹಾಗಿರುವಾಗ ನಮ್ಮಂತ ಬಡವರ ಮಕ್ಕಳಿಗೆ ಎಲ್ಲಿ ಸಿಗಬೇಕಮ್ಮ ನೌಕರಿ, ಎಲ್ಲಿ ಸಿಗಬೇಕು?
ನೋಡಪ್ಪ ನೋಡು, ಹಣದ ಬಗ್ಗೆ ನೀನೇನು ಚಿಂತೆ ಮಾಡಬೇಡ. ನಿನ್ನ ಓದಿಗಾಗಿ ಎಷ್ಟು ಬೇಕಾದ್ರೂ ಖರ್ಚಾಗ್ಲಿ, ಒಟ್ಟಿನಲ್ಲಿ ನೀನು ಚೆನ್ನಾಗಿ ಸಾಲಿ ಕಲಿಬೇಕು ಅಷ್ಟೇ.
ಪದವಿ ಏನಂತೂ ಮಾತಾಡ್ತಾ ಇದೆ ನೀನು? ತುತ್ತು ಕೂಳಗಾಗಿ ಪರದಾಡೋದು ನಿನಗೆ ಗೊತ್ತಿಲ್ವೇನು?
ಏನ್ರಿ ಏನ್ ವಿಚಿತ್ರ ಮಾತನಾಡ್ತಾರೆ? ಮಗ ಅಂದ್ರು ಅವನೇ, ಮೈದ್ನ ಅಂದ್ರು ಅವನೇ. ನಮ್ಗೆ ನಮ್ಗೆ ಹೆಣ್ಣಿಲ್ಲ ಗಂಡಿಲ್ಲ, ಇರೋ ಅವನು ಒಬ್ಬನೇ ಮೈದ್ನ. ಅವನು ಎಷ್ಟು ಕಲಿತಾನೆ ಕಲೀಲಿ, ಹಣಕ್ಕೆ ನೀವೇನ್ ಚಿಂತೆ ಮಾಡ್ಬೇಡ್ರಿ. ನೋಡಿ, ಮತ್ತವರ ಮನೆಯಲ್ಲಿ ಕೂಲಿ ನಾಲಿ ಮಾಡಿದ್ರೆ ಪರವಾಗಿಲ್ಲ, ಒಟ್ಟಿನಲ್ಲಿ ನನ್ನ ಮೈದ್ನ ಓದಬೇಕು ಅಷ್ಟೇ.
ಮಾಧವಿ, ಮಾಧವಿ, ನನ್ನ ಸಂಕಟ ನಿನಗೆ ಅರ್ಥವಾಗ್ತಿಲ್ಲ ಕಣೆ, ಅರ್ಥವಾಗ್ತಿಲ್ಲ. ನಾನು ಈಗಾಗಲೇ ಬ್ಯಾಂಕಿನಲ್ಲಿ ಸಾಲ ತಲೆ ಮೇಲೆ ಹೆತ್ತಿ ಕುಳಿತಿರುವಾಗ ಎಲ್ಲಿ ಸಾಲ ತರಬೇಕು, ಎಲ್ಲಿ ಕೂಲಿ ಕೆಲಸ ಮಾಡಬೇಕು ಕಣೆ?
ಈಗ ಹೊತ್ತು ತುತ್ತು ಕೂಳಿಗೆ ಗತಿಯಿಲ್ಲದೆ ಈ ಮನೆಯಲ್ಲಿ ನೀನು ವಿಷಯ ಎಲ್ಲ ಗೊತ್ತಿರುವಾಗ ಐವತ್ತು ಸಾವಿರ ಹಣ ಅಂದ್ರೆ ಮಾದೇವಿ ನಾನು ಎಲ್ಲಿಂದ ತರಬೇಕು ಮನೆ, ನಾನು ಎಲ್ಲಿಂದ ತರಬೇಕು?
ನೋಡೋಣ, ನಾನು ಹೆಚ್ಚಿನ ವಿದ್ಯಾಭ್ಯಾಸ ಕಲಿಯಬೇಕಾದ್ರೆ ನೀವು ಐವತ್ತು ಸಾವಿರ ಹಣ ಕೊಟ್ಟರೆ ನಾನು ಮಾತ್ರ ನಾಳೆ ವಿದ್ಯಾಭ್ಯಾಸ ಕಲಿಯುವುದು, ಇಲ್ಲವಾದರೆ ಹಾಗೆ ಮನೆಯಲ್ಲಿ ಕುಳಿತುಕೊಳ್ಳುತ್ತೇನೆ. ಹೇಗಾದ್ರೂ ಮಾಡಿ ನನಗೆ ಐವತ್ತು ಸಾವಿರ ಹಣ ಕೊಡಿ.
ಮೈದ್ನಿಗೆ ಬಾಯಿ ಬಂದಿಟ್ಟು ಬೈಯುವುದಲ್ಲದೆ ಅವ್ರ ಕೆನ್ನಿಗೆ ಸಹ ಹೊಡೆದ್ರಿ ಅಲ್ಲ. ಅವನು ಮಾಡಬಾರ್ದು ತಪ್ಪು, ಮಾತಾಡಬಾರ್ದು ಮಾತು, ಅವನೇನು ಮಾಡಿದ?
ಅವನು ವಿದ್ಯಾಭ್ಯಾಸಕ್ಕಾಗಿ ಸಿಕ್ಕಲ್ಲಿ ಸಾಲ ತೆಗೆದುಕೊಂಡಿದ್ದೀನಿ. ಆ ಮರಳಿಯ ಸಾಲ ಅವನು ತೀರ್ಸಕ್ ಆಗೋತಿಲ್ಲ ನನ್ನ ಕೈಯಿಂದ. ಅಂಥದ್ರಲ್ಲಿ ಇದ್ದ ಬೆಳೆಯನ್ನು ನಾಶವಾಗಿರುವಾಗ ಈಗ ಐವತ್ತು ಸಾವಿರನ ನಾನು ಎಲ್ಲಿಂದ ಕೊಡಬೇಕು ಕಣೆ, ನಾನು ಎಲ್ಲಿಂದ ಕೊಡಬೇಕು? ನಿನ್ನ ಮಾತಿನಂತೆ ನಿನ್ನ ಮಾತಿನಂತೆ ಐವತ್ತು ಸಾವಿರ ನಾನು ಎಲ್ಲಿಂದ ಕೊಡಬೇಕು? ನಿಜ ಮಗವಿ, ನಿಜ. ನನ್ನ ತಮ್ಮನನ್ನು ನೀನು ಮಗನಿಗಿಂತ ಹೆಚ್ಚಾಗಿ ನೋಡಿಕೊಳ್ಳುತ್ತಿದೀಯಾ. ಆದ್ರೂ ಹಣದ ಕಷ್ಟ ನಿನಗೇನು ಗೊತ್ತು? ಹಣದ ಕಷ್ಟ ನನಗೂ ಗೊತ್ತು ಕಣೆ, ನನಗೂ ಗೊತ್ತು.
ನೀವು ಎಷ್ಟು ಬೈದ್ರು ಹೇಳಿದ್ರು ನಮಗೇನು ಚಿಂತೆ ಇಲ್ಲ. ಆದ್ರೆ ನೀವು ಸಾಲ ಸೋಲ ಮಾಡಿ ಹೇಗಾದ್ರೂ ಮಾಡಿ ತಮ್ಮನ್ನನ್ನು ಓದಿಸ್ಬೇಕ ಛಲ ನಿಮ್ಮಲ್ಲಿ ಐತಿ ನೋಡಿ. ಸಾಲದ ಬಗ್ಗೆ ನೀವು ಯಾಕೆ ಚಿಂತೆ ಮಾಡ್ತೀರಾ? ಚಿಂತೆ ಮಾಡಬೇಡಿ. ಚಿಂತೆ ಮಾಡಿದ್ರು ಏನು ಗುಣವಿಲ್ಲ ನೋಡಿ. ಗಂಡ ಹೆಂಡತಿ ಅಂದರೆ ಎರಡು ಬಂಡಿಗಳಿದ್ದಂತೆ, ಯಾವುದೋ ಒಂದು ಗಾಲಿ ವಾಲಿ ಆದರೂ ಈ ಬಂಡಿ ಸಾಗೋದಿಲ್ಲ ರೀ. ನೀವೀಗ ಹೊಡೆದಾಟಕ್ಕೆ ಬಡದಾಟಕ್ಕೆ ನಿಂತರೆ ಮುಂದೆ ಏನಾದ್ರೂ ಅನಾಹುತ ಆದರೆ ಸಹಿಸಿಕೊಳ್ಳ ಶಕ್ತಿ ನನ್ನಲ್ಲಿ ಸ್ವಾಮಿ, ಇಲ್ಲ.
ಆಯ್ತು, ನೀನು ಹೇಳಿದಂತೆ ಈ ಊರಲ್ಲಿ ಸಾಲ ಕೊಡೋನು ಆ ಸರ್ಕಾರ ಮಾತ್ರ. ಅವನ ಕೂಡ ಈ ಹಳ್ಳಿಯ ಜನಗಳು ದೇವರೊಂದು ಪೂಜೆ ಮಾಡುತ್ತಾರೆ. ಇವತ್ತೇ ಹೋಗಿ ನನ್ನ ತಮ್ಮನಿಗೋಸ್ಕರ ಆ ಸರ್ಕಾರ ಹತ್ರ ನಾನು ಸಾಲ ಕೇಳುತ್ತೇನೆ. ನನ್ನ ತಮ್ಮ ಈಗ ತಾನೇ ಬೆಂಗಳೂರಿಂದ ಬಂದಿದ್ದೇನೆ. ಬಿಸಿ ಬಿಸಿಯಾಗಿ ಇದ್ದಷ್ಟು ಅಡಿಗೆ ಮಾಡಿ ಅವನು ಊಟ ಮಾಡಿಸೋನು.
ಆದಷ್ಟು ಬೇಗ ನಾನು ಬರ್ತೀನಿ.
ಅಲ್ಲ, ಆ ಸಾಹುಕಾರ ಹತ್ರ ಮೊನ್ನೆ ಸಾಲ ತೆಗೆದುಕೊಂಡಿದ್ದ ಹಣವೇ ವಾಪಸ್ ಕೊಟ್ಟಿಲ್ಲ ಅಂತದ್ರಲ್ಲಿ ಅವ್ರ ಹತ್ರ ಮತ್ತೆ ಸಾಲ ಕೇಳಿದ್ರೆ ಕೊಡುವನೇ ಆ ಸಾಹುಕಾರ?
ಕೈ ಮುಗ್ದು ಕಾಲಿಗೆ ಬಿದ್ದಾದ್ರೂ ಕೂಡ ಹಣ ತಂದು ನನ್ನ ತಮ್ಮನ ವಿದ್ಯಾಭ್ಯಾಸಕ್ಕಾಗಿ ನಾನು ಹಣ ಕೊಟ್ಟೇ ಕೊಡ್ತೀನಿ. ಏಕೆಂದ್ರೆ ನಮ್ಮಿಬ್ಬರ ಪ್ರಾಣ ನನ್ನ ತಮ್ಮ ಕಣೆ, ನನ್ನ ತಮ್ಮ. ನನ್ನ ತಮ್ಮನಿಗೋಸ್ಕರ ನನ್ನ ಪ್ರಾಣ ಕೊಡಲಿಕ್ಕೂ ಯಾವತ್ತು ಹಿಂದೆ ಸರಿಯುವುದಿಲ್ಲ. ನಾನು ಹಣ ತಂದೇ ತರುತ್ತೇನೆ.
ಆಯ್ತು, ಅದೇನ್ ಮಾಡ್ತಾರೆ ಹೇಗ್ ಮಾಡ್ತಾರೆ ನನಗಂತೂ ಗೊತ್ತಿಲ್ಲ. ಒಟ್ಟಿನ ಮೇಲೆ ಹಣ ತೆಗೆದುಕೊಂಡು ಬನ್ನಿ, ಅವನ ವಿದ್ಯಾಭ್ಯಾಸಕ್ಕೆ ಕಳ್ಸೋಣ.
ಆಯ್ತು, ನನ್ನ ತಮ್ಮ ತುಂಬಾ ಕೋಪದಿಂದ ಹೋಗಿದ್ದಾನೆ. ಒಳಗಡೆ ಏನು ಮಾಡ್ತಾನೆ ನೋಡು. ನಾನು ಆದಷ್ಟು.